ಎಲ್ಲಿ ಒಂದು ಏಟು ಒಂದು ವಿಷಯನೂ ಎಲ್ಲಿ ಹೋಗೊಟ್ಟಿಲ್ಲ ನಾವು, ಕಂಪಲ್ಸರಿ ತುಂಬಿವ್ರಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನು ಚರ್ಚೆ ಮಾಡುತ್ತೆ ಅಂದ್ರೆ, ಇದು ನಾವು ಕಬ್ಬ ನಾಟಿ ಮಾಡಿದ ಮೇಲಂತ ನಾಟಿ ಮಾಡೋ ಪೂರ್ವಕ್ಕಿಂತ ಭೂಮಿ ಸಿದ್ಧತೆ ಹಿಡ್ಕೊಂಡು ಇದು ನಮ್ದು 4ನೇ ಎಪಿಸೋಡ್ ಇದು. ಇದು ನಾವು ಎಲ್ಲಿ ಬಂದೀವಿ ಅಂದ್ರೆ, ಕಬ್ಬ ನಾಟಿ ಮಾಡಿ 20ನೇ ದಿವಸ ಅಥವಾ 25 ದಿವಸದ ಒಳಗಾಗಿ, 20 ದಿವ್ಸಕ್ಕೆ ಹೋಗೋದ್ರಂತೂ ಭಾಳ ಚಲೋ. 25ನೇ ದಿವಸದ ಒಳಗಾಗಿ ನೀವು ಏನು ಮಾಡಬೇಕು, ಯೂರಿಯಾ ಹಾಕಬೇಕಿತ್ತು. ಇದನ್ನ ಯಾಕಂದ್ರೆ ರೀ, ನೈಟ್ರೋಜನ್ ಬೆಳೆಗಳಿಗೆ ಡೈಲಿ ಬೇಕಾಗ್ತೈತಿ. ಒಂದು ಯೂರಿಯಾ ಆಗಲಿ ಯಾವುದೇ ಆಗಲಿ ನಿಮಗೆ ಹೆಚ್ಚು ಕಡಿಮೆ ಕೆಲಸ ಮಾಡೋದಂದ್ರೆ 20ರಿಂದ 25 ದಿವಸ ಕೆಲಸ ಮಾಡ್ತಿರ್ತೈತಿ ಅದು ನೈಟ್ರೋಜನ್. ಹಿಂಗಾಗಿ ಏನೈತಿಲ್ಲ, ಸಣ್ಣ ಬೆಳೆಗಳಿಗೆ ಇವು ನೈಟ್ರೋಜನ್ ಆಗಲಿ ಬೇರೆ ಆಗಲಿ ಏನೇ ಆಗಲಿ ಅದನ್ನ ಸರಿಯಾಗಿ ಅದನ್ನ ತಗೊಳ್ಳೋದು ಅಷ್ಟೊಳ್ಳಿ ಇದನ್ನ ಇರಂಗಿಲ್ಲ. ಅದಕ್ಕೆ ಇನ್ನೂ ಸಣ್ಣ ಬೆಳೆ ಇರ್ತಾವ. ಹಿಂಗಾಗಿ ಐತಿ ಆಹಾರ ಹುಡುಕ್ಯಾಡ್ಕೊಂಡು ಹೋಗುವಂಗೂ ಇರಂಗಿಲ್ಲ, ಬೇರೆ ಎಲ್ಲಿ ನನ್ನ ಸಮಸ್ಯೆ ಐತಿ ಅನ್ನುವಂಥದ್ದು ಅದನ್ನು ಅಷ್ಟೊಳ್ಳಿ ಇದನ್ನ ಹಾಕಿರಂಗಿಲ್ಲ. ಹಿಂಗಾಗಿ ನಾವು ಜಾಸ್ತಿ ಯಾವಾಗಲೂ ಕೃತಕನ ಕೊಡ್ಬೇಕಾಗಿರ್ತದೆ ಇದಕ್ಕೆ. ಹಿಂಗಾಗಿ ಏನೈತಿಲ್ಲ, ನೈಟ್ರೋಜನ್ ಐತಿ 20ರಿಂದ 25ನೇ ದಿವ್ಸಕ್ಕೆ ಒಳಗಾಗಿ ಐತಿ ಈ ಕೆಲಸ ಮಾಡ್ಕೋಬೇಕು ನಾವು. ಹಿಂಗಾಗಿ ಏನೈತಿಲ್ಲ, ಅದರಿಂದ ಏನೈತಿ ಮುಂದೆ ನಮ್ಮದು ಗ್ರೋತ್ ಆಗಲಿ ಯಾವುದೇ ಆಗಲಿ, ಭೂಮಿ ಒಳಗೆ ಸಾಕಷ್ಟು ನಾವು ಪೋಷಕಾಂಶಗಳು ಕೊಟ್ಟಿರ್ತೀವಿ ನಾವು ಮೊದಲು. ಹಿಂಗಾಗಿ ಅದನ್ನ ಎತ್ಕೊಂಡು ತೊಗೊಂಡು ಹೋಗಕ್ಕೆ ಅನುಕೂಲ ಆಗ್ತೈತಿ. ಆ ಕೆಲಸ ಮೊದಲು ಮಾಡ್ಕೋಬೇಕು. ಈ ಏನೈತಿಲ್ಲ, ಇದು ಭಾಳ ಮೇನ್ ಪಾಯಿಂಟ್ ಐತಿ ನೋಡ್ರಿ. ಇದನ್ನ ನಿಮ್ಗೆ ಯಾಕೆ ಇದನ್ನ ಹೇಳಕತ್ತೀನಿ ಅಂದ್ರೆ, ಇದನ್ನ ಒತ್ತಿ ಒತ್ತಿ ಹೇಳೋದಂದ್ರೆ ನಾವು ಇದನ್ನ ಇವು ಏನೈತಿಲ್ಲ, ನಾಟಿ ಮಾಡಿದ್ದ 30 ಅಥವಾ 35 ದಿವಸದ ಒಳಗಾಗಿ ಏನೈತಿಲ್ಲ ಈ ಕೆಲಸ ಮೊದಲು ನೀವು ಕಡ್ಡಾಯವಾಗಿ ಇದನ್ನ ಮಾಡ್ಕೊಳಕಬೇಕ. ಇದೇ ಐತಿ ನಮ್ಮ ಮೇನ್ ಪಾಯಿಂಟ್. ನೀವು ಇಲ್ಲಿ ಎಲ್ಲಾರ ನೀವು ಮಿಸ್ ಮಾಡ್ಕೊಂಡ್ರಲ್ಲೋ ನಿಮ್ಗೆ ಫೈನಲ್ ತನಕ ನಿಮ್ಗೆ ಒಟ್ಟೆ ಇಳುವರಿ ಸಿಗಂಕೆ ಸಾಧ್ಯನೇ ಇಲ್ಲ. ಕಬ್ಬು ಬೆಳಿತೈತಿ, ಆದ್ರೆ ಇಳುವರಿ ಸಿಗಂಗಿಲ್ಲ. ಇಲ್ಲೇ ನೋಡಿ ಎಲ್ಲರೂ ಒಂದು ಮೇನ್ ತಪ್ಪುದು ಏನೈತಿಲ್ಲ, ಎಲ್ಲೆಲ್ಲಿ ಮೊದಲು ಐತಿ ಪ್ರತಿ ಸಾಲುಗಳು ಹಿಡ್ಕೊಂಡ ಎಲ್ಲ ಚೆಕ್ ಮಾಡ್ಕೊಳಕ್ ಬೇಕು ನಾವು. ಎಲ್ಲೆಲ್ಲಿ ಗ್ಯಾಪ್ ಐತಿ, ಎಲ್ಲೆಲ್ಲಿ ತಟ್ಟ ಐತಿ, ಇದನ್ನೆಲ್ಲ ನೀವು ಇದು ಮಾಡ್ಬೇಕು. ಕಂಪಲ್ಸರಿ ಪೂಟಿಗೆ ಒಂದರಿ ಇಟ್ಕೋರಿ ಅಥವಾ ದೀಡ್ ಪೂಟಿಗರಿ ಒಂದರಿ ಉಳ್ಯಾಂಗ್ ಮಾಡ್ಕೋತ ನೀವು. ಗ್ಯಾಪ್ ಏನದಲ್ಲ ಪ್ರತಿಯೊಂದೆಲ್ಲ ಫಿಲ್ಅಪ್ ಮಾಡ್ಕೋಬೇಕು. ನೀವು ಒಂದ ಎಲ್ಲೇ ಒಂದೇ ಒಂದ್ ಜಾಗ ಐತಳ ಇದೇನ ಅದಕ್ಕೇನ ಏನಾಗಂಗಿಲ್ಲ, ರಗಡ್ ಕುಡ್ಕೋತ ಹಂಗ್ ಬಿಡಂಗಿಲ್ಲ. ಒಂದ್ ಕಬ್ಬ ನೀವೇನ್ ನೀವು ಊರದಲ್ಲಿ ಬಿಟ್ಟಿರಲು ಹೆಚ್ಚು ಕಡಿಮೆ 7ರಿಂದ 8 ಅದು ಹೊಡಿತಿತ್ತಿಲ್ಲೋ, ಆ 8 ಕಬ್ಬ ದಳ ನೀವು ಲಾಸ್ ಹಾಕಿರಿ ನೀವು. ಅದ್ ಎಷ್ಟ್ ಆಕೈತಿ ಅಂದ್ರೆ ನಿಮ್ಗೆ ಹೆಚ್ಚು ಕಡಿಮೆ ಒಂದು 25ರಿಂದ 30 ಕಿಲೋರಿ ಆಗೋದ. ಹಿಂಗ ಪ್ರತಿಯೊಂದು ಹೊಲ ಎಲ್ಲ ಇರ್ತಾವ ನಿಮ್ಮ, ಅದ ನಿಮ್ಗೆ ಆ ಕಡೆ ಲಕ್ಷ ಕೊಡಂಗಿಲ್ಲ ನೀವು. ಅದನ್ನ ಲಕ್ಷ ಮೇನ್ ಲಕ್ಷ ಕೊಡ್ಲಾಕ್ ಬೇಕ. ನಾವು ಎಲ್ಲ ನಾವು ನಮ್ಮ ಮೊದಲು ತಪ್ಪಿದ್ವಿ ನಾವು. ನಾವು ಈಗ ನಾವು ಬರ್ತಾ ಬರ್ತಾ ನಮ್ಗೆ ಹೆಂಗ ತಿಳುವಳಿಕೆ ಬರ್ಲಾಕೈತ್ಲ, ಹಿಂಗಾಗಿ ನಾವು ಇಲ್ಲಿ ಈಗ ಜಾಸ್ತಿ ಇದು ಮಾಡಕೈತಿ ನೋಡಿ. ನೀವು ಬೆಳೆಸೋದ್ರಾಗ ಒಂದ್ ಇಷ್ಟು ಬೆಳೆಸೋದ್ ಇಷ್ಟು ಬೆಳೆಸ್ಕೋರಿ, ಏನ್ ತೊಂದ್ರೆ ಇಲ್ಲ, ನಿಮ್ಗೆ ಇಳುವರಿ ಸಿಕ್ಕ ಸಿಗ್ತೈತಿ. ಆದ್ರೆ ಗ್ಯಾಪ್ ಫಿಲಪ್ ಏನೈತಿಲ್ಲ, ಇದು ಬಹಳ ಇಂಪಾರ್ಟೆಂಟ್ ಇರ್ತೈತಿ. ಇದನ್ನ ನಾವು ನೀವು ಮೇನ್ ಮಾಡ್ಕೊಳಕ್ಬೇಕು. ನೀವು ಕಂಪಲ್ಸರಿ ಕಡ್ಡಾಯವಾಗಿ ಅಂತಿ 45 ದಿವ್ಸಕ್ಕೆ ಏನೈತಿಲ್ಲ, ಇದು ಪೆಂಡಿ ಹೊಡಿ ಹಂತ ಬರ್ತಿರ್ತೈತಿ. ಹಿಂಗಾಗಿ 35 ದಿವಸದ ಒಳಗಾಗಿ ನೀವು ಫಿಟ್ ಮಾಡ್ಕೋಬೇಕು. ಆ ಫಿಟ್ ಮಾಡ್ಕೊಂಡಿಂದ ಏನಂತಿ ನೀವು ಅದು ಸೆಟ್ ಆಗ್ಬೇಕಾದ್ರೆ ಒಂದು ವಾರ ಟೈಮ್ ತಗೋತೈತಿ. ಐತರ ಮುಂದ ಅವಾಗ ಸೆಟ್ ಆಕೈತಿ. ಆದಿಂದ ಎಲ್ಲಾ ದೊಡಿ ಅಂತಿ ತೆಂಡಿ ಹಡಿ ಹೊಡಿ ಹಂತನ್ಯಾಗ ಅಂತಿ ಅದ್ ಜೋಡಾಗಿ ಹೋಗ್ತಿರ್ತೈತಿ ಅದು. ಹಿಂಗಾಗಿ ಇದನ್ನ ನೀವು ಕಡ್ಡಾಯವಾಗಿ ಇದನ್ನ ಮೊದಲ ಮಾಡ್ಕೊಳಕ ಬೇಕು ನೀವು.
ಈ ರೀತಿ ತಿರುಗಾಡಿ ಒಂದು ಸರಿ ಅಲ್ಲ ಎರಡು ಸರಿ ಯಾಕಾಗಲಿ ತಿರುಗಾಡಿ ನೋಡಿ, ಎಲ್ಲ ಕಡೆ ಕರೆಕ್ಟ್ ಐತೇನಿಲ್ಲೋ ಹೊಡ್ಮಡ್ ಹೊಡ್ಮಡ್ ನೋಡ್ಕೊಂಡು ಬರೋದು. ಹಿಂಗೆ ಸುಮ್ಮ ಕುಂದ್ರಂಗಿಲ್ಲ. ಒಮ್ಮೆ ಹೋಯ್ತಿಲ್ಲೋ ಹೊಡ್ಮಡ್ ಹೊಡ್ಮಡ್ ತುಂಬಕ್ಕಾಗಂಗಿಲ್ಲ. ಏನು ಮಾಡೋದು ಈಗ ಮಾಡೋದು ಇರ್ತೈತಿ. ಕಂಪಲ್ಸರಿ ಎಲ್ಲ ಕಡೆ ಪ್ರತಿಯೊಂದು ಸಾಲು ನೀವು ನೋಡೋಕೆ ಮ್ಯಾಕ್ಸಿಮಮ್ ಒಂದು ಪೂಟಿಗೆರೆ ಒಂದು ಪೂಟಿಗೆ ಒಂದಾಗಲಿ, ದೀಡ್ ಪೂಟಿಗೆರೆ ಒಂದಾಗಲಿ, ಎಷ್ಟು ಅದಾವಿಲ್ಲೋ ನೋಡ್ಕೊಂಡು ಕಿಸಿಂದ ಇದು ಮಾಡೋದು ಆಯ್ತು, ಅದು ಕರೆಕ್ಟ್ ಆಗ್ತೈತಿ. ಏನಿದ್ರು 35 ದಿವಸನಾಗ ಅಷ್ಟಾಗ ಇರ್ತೈತಿ. ಇದನ್ನು ಸರಿಯಾಗಿ ನೋಡ್ಕೋತ ಬರ್ರಿ.
ಈಗ ಮಳೆಗಾಲ ಐತಿ, ಅಗದಿ ಭಾರಿ ಪೂರಕ ವಾತಾವರಣ ಐತಿ. ಈಗ ಏನು ಅನ್ಸಂಗಿಲ್ಲ, ನೀವು ಬರೀ ತುಂಬುದಷ್ಟ ಎಲ್ಲ ಸೆಟ್ ಆಗಿಬಿಡ್ತಾವೆ. ಇದ ಮಳೆಗಾಲ ಇಲ್ದ ಜರ ಚೇಂಜ್ ಇತ್ತಿಲ್ಲೋ ಏನು ಗ್ಯಾಪ್ ಏನು ಫಿಲಪ್ ಮಾಡ್ತಿರ್ತಿರ್ಲ ಆ ಟೈಮ್ದಾಗ ಏನೈತಿ ಆ ಇನ್ನುಳಿದ ಬೆಳೆಗಳಿಗೆ ನೀರು ಅವಶ್ಯಕತೆ ಇರಂಗಿಲ್ಲ, ಅವಕರೆ ಬೇಕಾಗಿರ್ತೈತಿ. ಯಾವಾಗಲೂ ಒಂದು ಬೆಳೆ ಸೆಟ್ ಆಗ್ಬೇಕಾರೆ ಸಲಾನ್ ಬಿಟ್ಟಂಗಿರ್ಬೇಕು ನೀರು ಯಾವತ್ತು. ಹಿಂಗಾಗಿ ಏನೈತಿ ನೀವು ಫಸ್ಟಿಗೆ ಏನು ಬಿಸಿಲು ಟೈಮ್ದಾಗ ಎಲ್ಲಾರು ನೀವು ಗ್ಯಾಪ್ ತುಂಬ್ತಿರ್ತಿರಲ್ಲ, ಮೇಲಿನ ತುದಿ ಕಟ್ ಮಾಡಿ ಬಿಡ್ತೀವಿ ರೀ. ಮತ್ತಿಲ್ಲ ನೀವು ಮಳೆಗಾಲ ಟೈಮ್ದಾಗ ಏನಿತ್ತಿಲ್ಲೋ ಅಂದ್ರೆ ನೀರಂತೂ ಪೋಲಾಕಿ ಹೋಗಿರಂಗಿಲ್ಲ, ನೀವೇನು ಹಂಗೆ ತುಚ್ಚಾರ ನಡಿತೈತಿ. ಇಲ್ಲ ಕಟ್ ಮಾಡಿ ಅಂತೂ ಭಾಳ ಚಲೋ, ಅದೇನು ತೊಂದರೆ ಇಲ್ಲ. ಬಟ್ ಈ ಟೈಪ್ ಮಾಡ್ಕೋರಿ. ಒಟ್ಟ ಮೇನ್ ಇದೆ ನೋಡ್ರಿ, ಭಾಳ ನೀವು ಮೇನ್ ಟಾರ್ಗೆಟ್ ಅಂದ್ರೆ ಇದೆ ನಿಮ್ದು. ಈ ಕಬ್ಬಿನ ಇಳುವರಿ ಒಳಗೆ ಕಬ್ಬಿನ ಗುಟ್ಟು ಎಲ್ಲಿ ಐತಪ್ಪ ಅಂತಿರ್ತಾರೆ ಸರ್, ಇದ ನೋಡ್ರಿ. ಇಲ್ಲಿ ಎಲ್ಲರೂ ಫೇಲ್ ಆದ್ರಲ್ಲೂ ನಿಮ್ಗೆ ಒಟ್ಟೆ ಇಳುವರಿ ಒಟ್ಟೆ ಸಿಗಂಗಿಲ್ಲ. ಬೇಕಾದಷ್ಟು ಹೈಟ್ ಮಾಡಿರಿ ನೀವು, ಒಟ್ಟೆ ಇಳುವರಿ ಸಿಗಂಗಿಲ್ಲ. ಇದ ಭಾಳ ಮೇನ್ ಐತಿ. ನಾವೆಲ್ಲ ಇದನ್ನೆಲ್ಲ ಅಳದ ನೋಡಿ ಬಿಟ್ಟಿದ್ದೀವಿ ನಾವು. ಇದನ್ನು ಭಾಳ ಇದ್ರಾಗ ಒತ್ತು ಕೊಡ್ಲಾಕ್ಬೇಕು ನೋಡ್ರಿ. ಈ ಟೈಪ್ ಮಾಡ್ಕೋರಿ, ನಿಮ್ಗೆ ಇಳುವರಿ 100% ಸಿಗ್ತೈತಿ.
ಇದು ನೋಡ್ರಿ, ಇದು ಗ್ಯಾಪ್ ಏನೇನು ಅದಲ್ಲ ಗ್ಯಾಪ್ ಎಲ್ಲ ಫಿಲಪ್ ಮಾಡಿದ್ವಿ ನೋಡ್ರಿ. ಅದು ಮಾಡಿದ ಮೇಲೆ ಈ ರೀತಿ ಸೆಟ್ ಆಗೈತಿ ನೋಡ್ರಿ.
ಇವು ಏನೈತಿಲ್ಲ, 30ರಿಂದ 35ನೇ ದಿವಸದ ಒಳಗಾಗಿನ ಈ ರೀತಿ ಎಲ್ಲ ಮಾಡ್ಕೊಂಡಿವಿ ನೋಡ್ರಿ. ಮಾಡ್ಕೊಳಕ್ ಬೇಕ್ರಿ ಅವಾಗ. ಅಂದ್ರೆ 45ನೇ ದಿವ್ಸಕ್ಕೆ ತೆಂಡಿ ಹೊಡಿ ಅಂಥದ್ದು ಬರ್ತಿರ್ತೈತಿ ರೀ. ಹಿಂಗಾಗಿ ಏನೈತಿಲ್ಲ, ಅಷ್ಟ್ರೊಳಗಾಗಿ ಅದು ಸೆಟ್ ಆಗ್ಬೇಕು. ಮತ್ತು ವಾತಾವರಣ ಸಟ್ ಪೂರಕ ಐತಿ ಈಗ. ಹಿಂಗಾಗಿ ಎಲ್ಲ ಮಾಡ್ಕೊಂಡಿವ್ರಿ. ಎಲ್ಲಿ ಒಂದಿಷ್ಟು ಬಿಟ್ಟಿಲ್ಲ ರೀ. ದಟ್ಟಿದ್ದಿದ್ದು ತೆಗೆದು ಎಲ್ಲರ ಗ್ಯಾಪ್ ಒಳಗೆ ಹುಸಿ ಹೋಗಿರ್ತಲ್ಲ ಅಲ್ಲಿ ಪ್ಯಾಕ್ ಮಾಡೋದು. ಮತ್ತು ಇನ್ನೊಂದು ಏನೈತಿಲ್ಲ, ಇವು ಇನ್ನೂ ಜರ ಲೇಟ್ ಮಾಡಿದ್ದಿರ್ತಾವಲ್ಲ, ಅವು ಕಿರಿ ಇರ್ತಾವೆ. ಹಿಂಗಾಗಿ ಏನಂತಿ ಅವನು ಎಲ್ಲ ತೆಗೆದು ಬಿಟ್ಟಿವ್ರಿ ನಾವು. ಸೇಮ್ ಒಂದೇ ಸೇಮ್ ಮಾಪಿನ ಗತಿನ ಬರ್ಬೇಕಂತಂದು ಈ ರೀತಿ ಮಾಡೀವ್ರಿ. ಮಾಡೀವಿ, ಸೆಟ್ ಆಗೈತ್ರಿ. ಹಿಂಗೆ ಇಷ್ಟ ಆಗೈತಿ ನೋಡ್ರಿ ಅದು.
ಈ ರೀತಿ ಎಲ್ಲ ಮಾಡ್ಕೋರಿ. ಮಾಡ್ಕೊಂಡಿಂದ ನಿಮ್ಗೆ ಏನಂತ ನೆಕ್ಸ್ಟ್ 45ನೇ ದಿವ್ಸಕ್ಕೆ ಒಂದು ಅಲ್ಲೊಂದು ಕೆಲಸ ಅಲ್ಲೊಂದು ಇರ್ತೈತಿ. ಮುಂದೆ 50 ದಿವ್ಸಕ್ಕೊಂದು ಒಂದು ಐತಿ. ಮುಂದೆ ನೆಕ್ಸ್ಟ್ ಇನ್ನು ಸಾರ್ಕೆ 70 ದಿವ್ಸ ತನಕ ಕೆಲವೊಂದು ಕೆಲವೊಂದು ಕೆಲಸ ಬರ್ತಾವು. ಅವನು ನಾ ನಿಮ್ಗೆ ಮುಂದಿನ ಎಪಿಸೋಡ್ದಾಗ ಹೇಳ್ಕೊಡ್ತೀನಿ. ಹಿಂಗಾಗಿ ಏನೈತಿಲ್ಲ, ಅಲ್ಲಿ ತನಕ ಇದನ್ನು ನೋಡ್ರಿ. ಮುಂದೆ ಐತಿ ನಾ ಮುಂದಿನ ಏನೈತಿಲ್ಲ ನಿಮ್ಗೆ ಮತ್ತೆ ಅದರ ವಿಷಯ ತೊಗೊಂಡು ನಾ ಬರ್ತೀನಿ. ಅಲ್ಲಿ ತನಕ ಏನೈತಿಲ್ಲ, ನಮಸ್ಕಾರ.